ನಮಸ್ಕಾರ. ನೋಡಿ, ಇವಾಗ ಹನ್ನೆರಡು ಇಪ್ಪತ್ತು ಟೈಮು. ಈ ಟೈಮಲ್ಲಿ ನಾವು ಲೋಕಾಪುರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಮುಂದೆ ಕಾಣಿಸ್ತದೆ ಲೋಕಾಪುರ ಇದೆ bus stand. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಧಾರವಾಡ ಜಮಖಂಡಿ ಗಾಡಿ ಇವಾಗ ಬಂದಿರೋದು. ಹೋಗ್ತಾರೆ ಗಾಡಿನೂ ಮುಂದೆ ಹೋಗೋಣ, ಬೋರ್ಡ್ ಗೊತ್ತಾಗುತ್ತೆ. ಗುಳೇದಗುಡ್ಡ ಡಿಪೋ ಗಾಡಿ, ಬಾಗಲಕೋಟೆ ಗಾಡಿ ಇದು. ಗುಳೇದಗುಡ್ಡ ಜಮಖಂಡಿ ಗಾಡಿ ನೋಡಿ ಫ್ರೆಂಡ್ಸ್, ಗಾಡಿ ಗುಳೇದಗುಡ್ಡ ಜಮಖಂಡಿ, ಗದ್ದನಕೇರಿ ಕ್ರಾಸ್, ಲೋಕಾಪುರ, ಮುಧೋಳ್, ಜಮಖಂಡಿ ಹೋಗ್ತಾರೆ ಗಾಡಿ. ಇಲ್ಲಿ ಬರ್ತಾರೆ ಬಳ್ಳಾರಿ Miraj ಗಾಡಿ ನೋಡಿ, ಹತ್ತನೇ ಡಿಪೋ ಗಾಡಿ ಬಳ್ಳಾರಿ Miraj ಈಗ ಬರ್ತಾರೆ ಗಾಡಿ. ಅದಾಗಿ ನಿಲ್ಲಿಗಂದ್ರೆ Belagavi ನವನಗರ ನೋಡಿ, ನಾನ್ ಸ್ಟಾಪ್ ಗಾಡಿ ಇದು. Belagavi ತರ್ಡ್ ಡಿಪೋ ಗಾಡಿ, Belagavi ನವನಗರ ಇಲ್ಲಿ ಕಾಣಿಸ್ತಾರೆ. ಯರಗಟ್ಟಿ, ಲೋಕಾಪುರ, ನೀವು ಬಾಗಲಕೋಟ್ ಇಲ್ಲಿ ಕಾಣಿಸ್ತಾರೆ ಗಾಡಿ. ನೋಡಿ, ಇಲ್ಲಿದು ಮುಧೋಳಿಂದ ಆಪರೇಟ್ ಆಗ್ತವೆ ಇಲ್ಲಿಂದ. ಇದು ಸೆಂಟರ್ ಪಾಯಿಂಟ್ ಫ್ರೆಂಡ್ಸ್ ಇದು ಗಾಡಿ, ಈ bus stand. ವಿಜಯಪುರ ಧಾರವಾಡ ಗಾಡಿ ಈಗ ಹೋಗ್ತಾರೆ ಗಾಡಿ, ಜಮಖಂಡಿ ಡಿಪೋಯಿಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿದು. ಇವಾಗ ನಾವು ರಾ ಲೋಕಾಪುರ ಬಸ್ ನಿಲ್ದಾಣ ಇರೋದು ನೋಡಿ, ಇಲ್ಲಿ ಕಾಣಿಸ್ತದೆ ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ, ಧಾರವಾಡ ಗಾಡಿ ಹೋಗ್ತಾ ಇರೋದು. ವಯ ಬಂದ್ಬಿಟ್ಟು ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು Dharmashala ಗಾಡಿ ಬರ್ತಾ ಇದೆ ನೋಡಿ ಇವಾಗ ಇಲ್ಲಿ ನೋಡಿ, ಜಮಖಂಡಿ Dharmashala ಗಾಡಿ, ಮುಧೋಳ್ ಡಿಪೋ ಗಾಡಿ,
Belagavi ಇಳಕಲ್ ಬಸ್ ಕ್ರಮಾಂಕ ಒಂದು ಮೂರು ಏಳು ಪ್ಲಾಟ್ಫಾರ್ಮ್ ನಂಬರ್
ಜಮಖಂಡಿ Dharmashala ಇಲ್ಲಿರೋ ಗಾಡಿ ಬಂದಿರೋದು ಇವಾಗ
ಈ ಬಸ್ಸು ಕಲಘಟಗಿ ಗದ್ದನಕೇರಿ ಕ್ರಾಸ್.
ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇರೋದು ಜಮಖಂಡಿ Dharmashala, ಜಮಖಂಡಿ, ಮುಧೋಳ್, ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಹಾವೇರಿ, ಹರಿಹರ, ಶಿವಮೊಗ್ಗ, ಚಿಕ್ಕಮಗಳೂರು, ಮೂಡಿಗೆರೆ, Dharmashala ಗಾಡಿ ನೋಡಿ ಕಾಣಿಸ್ತಾ ಇರೋ ಗಾಡಿ. ನೋಡಿ ಮುಧೋಳ್ ಡಿಪೋಯಿಂದ ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು. ಶ್ರೀ ಮಂಜುನಾಥ ವೇಗದೂತ ಎಕ್ಸ್ಪ್ರೆಸ್ ಗಾಡಿ, ಜಮಖಂಡಿ Dharmashala ಗಾಡಿ. ಅದಾಗಿಂದ ಇಲ್ಲಿ ಹಿಂದೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು Belagavi ಇಳಕಲ್ ಗಾಡಿ ನೋಡಿ ಇದು, ಬಾಗಲಕೋಟೆ ಡಿಪೋ, Belagavi, ಯರಗಟ್ಟಿ, ಲೋಕಾಪುರ್, ಕದಲಗಿ, ಇಳಕಲ್ ಗಾಡಿ. ಆಮೇಲೆ ಅಲ್ಲಿ ಹೋಗ್ತಾ ಇರೋದು ಧಾರವಾಡ ಜಮಖಂಡಿ ಗಾಡಿ, ಈಗ ಮೂವ್ ಆಗ್ತಾರೆ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದಿದೆ ಇಲ್ಲಿ ನೋಡಿ, ಬಳ್ಳಾರಿ Miraj ಗಾಡಿ ಇದು. ಬಳ್ಳಾರಿ Miraj, ಬಳ್ಳಾರಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್ಲು, ಹುನಗುಂದ, ಬಾಗಲಕೋಟ್, ಲೋಕಾಪುರ್, ಮುಧೋಳ್, ಮಾಲಿಂಗಪುರ್, ಆರೋಗ್ಯರಿ ಕ್ರಾಸ್, Miraj ಗಾಡಿ ನೋಡಿ. ಅಥಣಿ ಡಿಪೋ ಫ್ರೆಂಡ್ಸ್ ಗಾಡಿ ಇದು, ಬಳ್ಳಾರಿ Miraj ಗಾಡಿ ನೋಡಿ. ಈಗ ಅದನ್ನು ಬಾಗಲಕೋಟೆ ಗಾಡಿನ ಹೋಗ್ತಾ ಇದೆ ಇವಾಗ. Belagavi ಬಾಗಲಕೋಟೆ ಗಾಡಿ, ಯರಗಟ್ಟಿ, ಲೋಕಾಪುರ್, ಕದಲಗಿ ಹೋಗ್ತಾ ಇರೋದು ನೋಡಿ ಫ್ರೆಂಡ್ಸ್. ನಾವು ಇವಾಗ ಪ್ರೆಸೆಂಟಾಗಿ ಲೋಕಾಪುರ ಬಸ್ ನಿಲ್ದಾಣ ಇದು, ವಾಯು ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಲೋಕಾಪುರ ಬಸ್ ನಿಲ್ದಾಣ. ಇಲ್ಲಿ ವೇಳಾಪಟ್ಟಿ ಎಲ್ಲಿ ಇಲ್ಲ ಫ್ರೆಂಡ್ಸ್, ಯಾರು ವೇಳಾಪಟ್ಟಿ ಕೇಳಬೇಡಿ, ಯಾಕಂದರೆ ಎಲ್ಲೂ ಇಲ್ಲ. ನಾನು ನೋಡ್ತಾ ಇದ್ದೇನೆ ಎಲ್ಲರೂ ಇದೆಯಾ ಅಂತೇಳಿ.
ಅಂಕಣ ನಾಲ್ಕು ಬಾಗಲಕೋಟೆ, ಇಳಕಲ್, ಕುಷ್ಟಗಿ, ಗಂಗಾವತಿ, ಸಿಂಧನೂರು, ಹೊಸಪೇಟೆ ಕಡೆ ನೋಡಿ ಅಂಕಣ ನಾಲ್ಕು. ಅಂಕಣ ಐದು ರಾಯಚೂರು, ಮಂತ್ರಾಲಯ, ಕರ್ನೂಲು, ಶಕ್ತಿನಗರ, ಬಳ್ಳಾರಿ ಕಡೆ ಹೋಗೋದು ಈ ಕಡೆ. ಅಂಕಣ ಮೂರು ಅಲ್ಲಿ ಕಾಣಿಸ್ತದೆ ನೋಡಿ. ಅಂಕಣ ಮೂರು ಬಂದ್ಬಿಟ್ಟು ರಾಮದುರ್ಗ, ಸವದತ್ತಿ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, Dharmashala, ಉಡುಪಿ ಕಡೆ ಹೋಗುತ್ತೆ ನೋಡಿ. ಅಂಕಣ ಎರಡು ಬಂದ್ಬಿಟ್ಟು Belagavi, ವಾಸ್ಕೋ, ಪಣಜಿ, ಮಂಡಗಾಂವ್, ಮಾ ಮಾಪಸ ಆಲ್ರೆಡಿ ಹೋಗ್ತಾ ಇದೆ ನೋಡಿ ಗಾಡಿ. ಇದು ಬಂದ್ಬಿಟ್ಟು ಕುರುಗೋಡು ಬಸ್ ಇದು. Miraj ಬಳ್ಳಾರಿ, ಕು Miraj ಬಳ್ಳಾರಿ ಗಾಡಿ ನೋಡಿ ಇದು. ಇಲ್ಲಿ ಹೋಗ್ತಾರೆ ಗಾಡಿ. Miraj, ಜಮಖಂಡಿ,
ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುವ ಬಾಗಲಕೋಟೆ
ಹುನಗುಂದ, ಬಾಗಲಕೋಟ್, ಇಳಕಲ್, ಕುಷ್ಟಗಿ, ತಾವರಗೆರೆ, ಕನಕಗಿರಿ, ಕಂಪ್ಲಿ,
ಕ್ರಮಾಂಕ ಇಪ್ಪತ್ತೊಂದು ಹತ್ತೊಂಬತ್ತು
ಕುರುಗೋಡು, ಬಳ್ಳಾರಿ ಗಾಡಿ. ಅದಾದಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಜಮಖಂಡಿ ಗಾಡಿ ನೋಡಿ. ಜಮಖಂಡಿ ಡಿಪೋ ಗಾಡಿ ಇದು. ಬಾಗಲಕೋಟೆ ಜಮಖಂಡಿ, ಲೋಕಾಪುರ, ಮುಧೋಳ್. ಆಮೇಲೆ ಅಲ್ಲಿ ಈಗ ಆಲ್ರೆಡಿ ರಿವರ್ಸ್ ತೆಗಿತಾ ಇದೆಯಲ್ಲ ಬಾಗಲಕೋಟೆ Belagavi ಗಾಡಿ ನೋಡಿ ಅಲ್ಲಿ ಕಾಣಿಸ್ತಾ ಇರೋದು. ಈಗ ಆಲ್ರೆಡಿ ರಿವರ್ಸ್ ಆಗ್ತಿದ್ದಾರೆ. ಬಾಗಲಕೋಟೆ Belagavi, ಬಾಗಲಕೋಟೆ ಮುಧೋಳ್, ಯರಗಟ್ಟಿ, ಬಾಗಲಕೋಟೆ ಗಾಡಿ. ಬಾಗಲಕೋಟೆ ಮುಧೋ ಸಾರಿ ಬಾಗಲಕೋಟೆ ಲೋಕಾಪುರ್, ಯರಗಟ್ಟಿ, Belagavi ಗಾಡಿ ಇಲ್ಲಿ ಹೋಗ್ತಾರೆ ಗಾಡಿ. Belagavi ಡಿಪೋ ನೋಡಿ ಗಾಡಿ. ಇದು ಕುರುಗೋಡು ಡಿಪೋ, ಕುರುಗೋಡು ಬಳ್ಳಾರಿ Miraj ಗಾಡಿ ಇದು ಹಿಂದೆ ಇರೋದು ಬೋರ್ಡು. ಈ ಕಡೆ ಗಾಡಿದು ಬಾಗಲಕೋಟೆ Belagavi ಗಾಡಿ, Belagavi ಫಸ್ಟ್ ಡಿಪೋ ಗಾಡಿ ಇದು ಇಲ್ಲಿ ಹೋಗ್ತಾರೆ.
ಬಾಗಲಕೋಟೆ Belagavi.
ಆಮೇಲೆ ಇಲ್ಲೊಂದು ಮೂರು ಗಾಡಿ ಇದೆ, ಇದು ಯಾವುದೇ ನೋಡೋಣ ಫ್ರೆಂಡ್ಸ್. ನೋಡಿ ಇಲ್ಲಿ ಎರಡು ಗಾಡಿ ನಿಂತಿದೆ. ಎರಡು ಗಾಡಿನ ಗ್ರಾಮದ ಸಾರಿಗೆ. ಒಂದು ಗಾಡಿ ಲೋಕಾಪುರ್ ಕನಸಗೇರ ಲೋಕಾಪುರ ಗಾಡಿ ಅಲ್ಲೇ ಪಕ್ಕದಲ್ಲಿ ಕಾಣಿಸ್ತಾರೆ ಆ ಕಡೆ ಗಾಡಿ. ಈ ಕಡೆ ಗಾಡಿ ಬಂದ್ಬಿಟ್ಟು ಲೋಕಾಪುರ್ ಕೇರೂರು ಗಾಡಿ ನೋಡಿ ಇಲ್ಲಿರೋ ಗಾಡಿ. ಎರಡು ಮುಧೋಳ ಡಿಪೋದಿಂದ ಅಪಡಾತ ಫ್ರೆಂಡ್ಸ್ ಗಾಡಿಗಳು. ಒಂದು ಲೋಕಾಪುರ್ ಕನಸಗೇರ, ಇನ್ನೊಂದು ಲೋಕಾಪುರ್ ಕೇರೂರು. ನೋಡಿ ಈಗ ಇಡೀ ಬಸ್ ಸ್ಟ್ಯಾಂಡಲ್ಲಿ ನಿಮಗೆ ಕಾಣಿಸ್ತಾ ಇರೋದು ಒಂದೇ ಒಂದು ಗಾಡಿ, ಅದು ಜಮಖಂಡಿ ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು. ದಾಂಡೇಲಿ Kalburgi ಗಾಡಿ ಬಂತು ಇವಾಗ ಜಸ್ಟು. ದಾಂಡೇಲಿ Kalburgi ಇಲ್ಲಿ ಹೋಗ್ತಾ ಇದೆ ನೋಡಿ. ಮುಂದೆ ಹೋಗಿ ವಾಯ ನೋಡೋಣ. ದಾಂಡೇಲಿ ಧಾರವಾಡ Kalburgi ಗಾಡಿ, ದಾಂಡೇಲಿ ಡಿಪೋ ನೋಡಿ ಅದು. ಎಷ್ಟು ನೋಡಿ ದಾಂಡೇಲಿ Kalburgi ಗಾಡಿ ಇದು. ದಾಂಡೇಲಿ, ಹಳಿಯಾಳ, ಧಾರವಾಡ, ಸವದತ್ತಿ, ರಾಮದುರ್ಗ, ಮುಧೋಳ್, Lokapur mudhol, ಜಮಖಂಡಿ, ವಿಜಯಪುರ, ಸಿಂದಗಿ, Kalburgi ಗಾಡಿ ನೋಡಿ. ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಡಿ ಬಡಿ ದಾಂಡೇಲಿ ಡಿಪೋ ಗಾಡಿ ನೋಡಿ.
ಗಂಟೆ ಮೂವತ್ತು ನಿಮಿಷಕ್ಕೆ ಹೊರಡುವ
ದಾಂಡೇಲಿ ಡಿಪೋ ಪಕ್ಕದಲ್ಲಿರೋದು ಬಾಗಲಕೋಟೆ ಜಮಖಂಡಿ ಗಾಡಿ, ಬಾಗಲಕೋಟೆ Lokapur mudhol ಜಮಖಂಡಿ ಗಾಡಿ ನೋಡಿ ಇಲ್ಲಿರೋ ಗಾಡಿ. ಆಮೇಲೆ ಇನ್ನೊಂದು ಗಾಡಿ ಬಂದಿದೆ ಇವಾಗ. ಇದು ಬಂದ್ಬಿಟ್ಟು ಎಕ್ಸ್ ರಾಜಹಂಸ ಗಾಡಿ. ಇಲ್ಲಿ ಕಾಣಿಸ್ತಾ ಇರೋದು ಎಕ್ಸ್ ರಾಜಹಂಸ ಗಾಡಿ ನೋಡಿ. ಇಲ್ಲಿ ಎಕ್ಸ್ ರಾಜಹಂಸ ಗಾಡಿ, ಇಳಕಲ್ Belagavi ಗಾಡಿ ನೋಡಿ. ಇಳಕಲ್, ಹುನಗುಂದ, ನವನಗರ, ಲೋಕಾಪುರ್, ಯರಗಟ್ಟಿ, Belagavi ಗಾಡಿ, ಎಕ್ಸ್ ರಾಜಹಂಸ ಗಾಡಿ ಇದು. ಇಳಕಲ್ ಡಿಪೋ ಇಂದ ಪಡತ್ತೆ ಫ್ರೆಂಡ್ಸ್, ಇಳಕಲ್ Belagavi.
ಇಲ್ಲಿ ಬರ್ತಾರೆ ಗಾಡಿ ದಾಂಡೇಲಿ ಗಾಡಿ, ಜಮಖಂಡಿ ದಾಂಡೇಲಿ ಗಾಡಿ ಇದು, ದಾಂಡೇಲಿ ಡಿಪೋ ಗಾಡಿ. ಮತ್ತೊಂದು ಗಾಡಿ, ಒಂದು ಗಾಡಿ ಬಂದಿದೆ ಆಲ್ರೆಡಿ. ಮೋಸ್ಟ್ಲಿ ಇವಾಗ ದಾಂಡೇಲಿ ಹೋಗ್ತಾ ಇದೆ, ಜಮಖಂಡಿಯಿಂದ ದಾಂಡೇಲಿ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್ ಗಾಡಿ ಅದು. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಲೋಕಾಪುರ, ಕೇರೂರು ಲೋಕಾಪುರ ಗಾಡಿ ನೋಡಿ, ಮುಧೋಳ ಡಿಪೋ ಗಾಡಿ, ಕೇರೂರು ಲೋಕಾಪುರ ಗ್ರಾಮಾಂತರ ಸಾರಿಗೆ ನೋಡಿ ಇದು ಇದು ಬಂದಿರೋದು ಕೇರೂರು ಲೋಕಾಪುರ ಮುಧೋಳ ಡಿಪೋ. ಆಮೇಲೆ ಈಗ ಬಂದಿದೆ ಗಾಡಿ ಇನ್ನೊಂದು ಗಾಡಿ ಲೋಕಾಪುರ್ ಜೂನೂರು ಅಂತ ನೋಡಿ, ಮುಧೋಳ ಡಿಪೋ ಗಾಡಿ ಲೋಕಾಪುರ. ಆಮೇಲೆ ಇಲ್ಲಿ ಬರ್ತದೆ Tuljapur Belagavi ಗಾಡಿ ಬರ್ತಾ ಇದೆ, Tuljapur Belagavi, Tuljapur Belagavi ರಾಮದುರ್ಗ, ರಾಮದುರ್ಗ ಡಿಪೋ ಫ್ರೆಂಡ್ಸ್ ಗಾಡಿ ಇದು. ನೋಡೋಣ ಯಾವ್ದು ಅಂತೇಳಿ. ಇಲ್ಲೊಂದು ಗಾಡಿ ಬರ್ತಾ ಇದು Belagavi ಗಾಡಿನೇ ನೋಡಿ. ಒಂದೊಂದೊಂದು ಬಸ್ ಹಿಂದಕ್ಕೆ ಮುಂದಕ್ಕೆ. Belagavi ಯಾದಗಿರಿ ಗಾಡಿ ನೋಡಿ, Belagavi ಥರ್ಡ್ ಡಿಪೋ ಗಾಡಿ, Belagavi ಯಾದಗಿರಿ, Belagavi ಯರಗಟ್ಟಿ ಲೋಕಾಪುರ್ ಬಾಗಲಕೋಟ್ ಮುದ್ದೇಬಿಹಾಳ್ ನಾರಾಯಣಪುರ್ ಸುರ್ಪುರ್ ಯಾದಗಿರಿ ಗಾಡಿ ನೋಡಿ ಅದು ಈಗ ಬಂದಿರೋ ಗಾಡಿ. ನೋಡಿ ಮತ್ತೊಂದು ಗಾಡಿ ಬರ್ತಾ ಇದೆ, Kalburgi ಜಮಖಂಡಿ ಗಾಡಿ ಒಂದು ಮುಂದೆ ಬರ್ತದೆ, ಕಲಘಟಗಿ ಜಮಖಂಡಿ ಫ್ರೆಂಡ್ಸ್ ಗಾಡಿ ಅದು ನೋಡಿ ಇಲ್ಲಿ ಬರೋದು. Belagavi ಯಾದಗಿರಿ ಯರಗಟ್ಟಿ ಲೋಕಾಪುರ್ ಬಾಗಲಕೋಟೆ ಮುದ್ದೇಬಿಹಾಳ್ ನಾರಾಯಣಪುರ್ ಸುರ್ಪುರ್ ಗಾಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಕಲಘಟಗಿ ಜಮಖಂಡಿ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಬರ್ತಾ ಇದೆ ನೋಡಿ. ಇಲ್ಲಿ ಹಿಂದೆ ಕಾಣಿಸ್ತದೆ ಬೋರ್ಡು, ಕಲಘಟಗಿ ಜಮಖಂಡಿ, ಕಲಘಟಗಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ರಾಮದುರ್ಗ ಲೋಕಾಪುರ್ ಮುಧೋಳ್ ಜಮಖಂಡಿ ಗಾಡಿ ನೋಡಿ, ಕಲಘಟಗಿ ಡಿಪೋ ಗಾಡಿ ಅದು. ಇದು Belagavi ಯಾದಗಿರಿ ಗಾಡಿ. ಆಮೇಲೆ ಇದು ಬಂದ್ಬಿಟ್ಟು ಧಾರವಾಡ Kalburgi ಗಾಡಿ, ಇಲ್ಲಿರೋ ಗಾಡಿ ದಾಂಡೇಲಿ, ದಾಂಡೇಲಿ Kalburgi ಗಾಡಿ. ನೆಕ್ಸ್ಟ್ ಈಗ ಇಲ್ಲಿ ಕಾಣ್ತದೆ ಇದು ಲೋಕಾಪುರ ಗಾಡಿ, ಇಲ್ಲಿ ಎರಡು ಗಾಡಿ ಬಂದಿದೆ ನೋಡಿ. ಇದು ದಾಂಡೇಲಿ ಗಾಡಿನೇ, ಬಟ್ ಬೋರ್ಡು ರಿಮೂವ್ ಆಗಿದೆ, ಪೆನ್ಸಿಲ್ ಬರೆದಿದ್ದಾರೆ ನೋಡೋಣ. ಇದು Tuljapur ಗಾಡಿ ಈ ಕಡೆ ಇರೋದು ನೋಡಿ, Tuljapur ಸೊಲ್ಲಾಪುರ್ ವಿಜಯಪುರ Belagavi ವಯಾ Tuljapur ಸೊಲ್ಲಾಪುರ್ ಚಡಚಣ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ Belagavi ರಾಮದುರ್ಗ ನೋಡಿ, ರಾಮದುರ್ಗ ಡಿಪೋ ಗಾಡಿ ಇದು ಕಾಣಿಸ್ತದೆ, Tuljapur Belagavi ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಜಮಖಂಡಿ ದಾಂಡೇಲಿ ಗಾಡಿ ನೋಡಿ, ಇಲ್ಲಿ ಬಂದಿರೋ ನೋಡಿ, ಜಮಖಂಡಿ ಧಾರವಾಡ ದಾಂಡೇಲಿ ಹೊಡಿರೋದು, ಜಮಖಂಡಿ ಮುಧೋಳ್ ಲೋಕಾಪುರ್ ರಾಮದುರ್ಗ ಸವದತ್ತಿ ಧಾರವಾಡ ದಾಂಡೇಲಿ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಇದು ಬಂದ್ಬಿಟ್ಟು ನವನಗರ ಲೋಕಾಪುರ ಅಂತ ಬೋರ್ಡ್ ಹಾಕಿದ್ದಾನೆ ಇವಾಗ ಇಲ್ಲಿ ಬಂದು ನೋಡಿ. ಅದು Belagavi ಯಾದಗಿರಿ ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ ನೋಡಿ. ಇಲ್ಲಿರೋ ಗಾಡಿ ನೋಡಿ, ಇಲ್ಲಿ ಯಾ Belagavi ಯಾದಗಿರಿ, Belagavi ಯರಗಟ್ಟಿ ಲೋಕಾಪುರ್ ಬಾಗಲಕೋಟ್ ಮುದ್ದೇಬಿಹಾಳ್ ನಾರಾಯಣಪುರ ಸುರ್ಪುರ್ ಯಾದಗಿರಿ ಗಾಡಿ ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ಬಂದಿರೋ ಗಾಡಿ ಈಗ ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಕಲಘಟಗಿ ಜಮಖಂಡಿ ಗಾಡಿ ನೋಡಿ ಇಲ್ಲಿರೋದು, ಕಲಘಟಗಿ ಹುಬ್ಬಳ್ಳಿ ಧಾರವಾಡ ಸವದತ್ತಿ ರಾಮದುರ್ಗ ಮುಧೋಳ್ ಜಮಖಂಡಿ ಗಾಡಿ.
ಹೋಗುತ್ತದೆ.
ಫ್ರೆಂಡ್ಸ್ ನೋಡಿ, ಇದು ರಾಮದುರ್ಗ ಡಿಪೋ ಒಂದು ಆಪರೇಟ್ ಆಗುತ್ತಾ. Belagavi ಬಾರ್ಸಿ ಗಾಡಿ ನೋಡಿ, ಇದು ರಾಮದುರ್ಗ ಡಿಪೋ ಒಂದು ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು ನೋಡಿ. ರಾಮದುರ್ಗ, Belagavi, ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ವಿಜಯಪುರ, ಸೊಲ್ಲಾಪುರ್, ಬಾರ್ಸಿ ಗಾಡಿ ನೋಡಿ. Belagavi ಬಾರ್ಸಿ ರಾಮದುರ್ಗ ಡಿಪೋ ನೋಡಿ.
ಅಭಿಪ್ರಾಯವನ್ನ ನೀಡಿ.
ಎಷ್ಟು ನೋಡಿ, ಅದು ದಾಂಡೇಲಿ ಗಾಡಿ ಹೋಗ್ತಾ ಇದೀವಿ, ಜಮಖಂಡಿ ದಾಂಡೇಲಿ ಗಾಡಿ ಈಗ ಹೋಗ್ತಾ ಇರೋದು.
ಮೂತ್ರಾಲಯ ಬಳಸಿದಾಗ ಪಾವತಿಸಬೇಕಾದ ಶುಲ್ಕ ಎಷ್ಟು?
ಇಲ್ಲಿ ಹೋಗ್ತಾರೆ ಜಮಖಂಡಿ ದಾಂಡೇಲಿ ಗಾಡಿ ನೋಡಿ.
ಶೌಚಾಲಯ
ಇಲ್ಲಿರೋ ಗಾಡಿ ಎರಡು ಗಾಡಿನೂ ಗ್ರಾಮಾಂತರ ಸಾರಿಗೆ. ಒಂದು ಮುಧೋಳ್ ಗಾಡಿ, ಎರಡು ಮುಧೋಳ್ ಡಿಪೋ ಗಾಡಿನೇ. ಒಂದು ಮುಧೋಳ್ ಕೆರೂರು ಗಾಡಿ, ಇನ್ನೊಂದು ಗಾಡಿ ಮುಧೋಳ್ ಜೂನೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಧೋಳ್ ಜೂನೂರು. ಆಮೇಲೆ ಒಳಗಡೆ ಮತ್ತೊಂದು ಗಾಡಿ ಬರ್ತಾ ಇದೆ ಇವಾಗ, ಮೋಸ್ಟ್ಲಿ ಅದು ಇಚ್ಚಲ್ ಕರಂಜಿ ನೋಡಿ, ಇಳಕಲ್ ಇಚ್ಚಲ್ ಕರಂಜಿ ಗಾಡಿ ಒಂದು ಇಲ್ಲಿ ಬರ್ತಾ ಇರೋದು. ಬಾದಾಮಿ ಡಿಪೋ ಒಂದು ಅಪಡ ಆಯ್ತಾ. ಇಳಕಲ್ ಇಚ್ಚಲ್ ಕರಂಜಿ, ಇಳಕಲ್, ಹುನಗುಂದ, ಬಾಗಲಕೋಟ್, ಮುಧೋಳ್, ಮಾಲಿಂಗಪುರ್, ಚಿಕ್ಕೋಡಿ, ಇಚ್ಚಲ್ ಕರಂಜಿ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದಿರೋ ಗಾಡಿ ಬಾದಾಮಿ ಡಿಪೋ ಗಾಡಿ, ಇಚ್ಚಲ್ ಕರಂಜಿ ಇಳಕಲ್ ಗಾಡಿ. ಹಿಂದೆ ಬೋರ್ಡ್ ಮುಂದೆ ಇರೋದು ಇಲ್ಕಲ್ಲಿಂದ ಹೋಗ್ತಾ ಇದ್ದೀವಿ ಇಚ್ಚಲ್ ಕರಂಜಿ. ಆಮೇಲೆ ಮತ್ತೊಂದು ಗಾಡಿ ಬರ್ತಾ ಇದೆ ಮುಂದೆ, ಅದು ಟಾಟಾ ಗಾಡಿ, ಮುಧೋಳ್ ಡಿಪೋ ಗಾಡಿ. Kalburgi Belagavi ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು. Kalburgi Belagavi, Kalburgi, ಜೇವರ್ಗಿ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, Belagavi ಫ್ರೆಂಡ್ಸ್ ಗಾಡಿ ಹೋಗ್ತಾ ಇರೋದು. ಆಮೇಲೆ ಇಲ್ಲಿ ಬರ್ತಾ ಇರೋದು ಬದಾಮಿ Kolhapur ಗಾಡಿ ನೋಡಿ. ಬದಾಮಿ Kolhapur, ಬದಾಮಿ, ಬಾಗಲಕೋಟ್, ಮುಧೋಳ್, ಮಾಲಿಂಗಪುರ್, ಚಿಕ್ಕೋಡಿ, ನಿಪ್ಪಾಣಿ, Kolhapur ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು.